ಹರಿಯುವ ಹಾವಿನ ಗಂಡ, ಉರಿಯುವ ಕಿಚ್ಚಿನ ಗಂಡ, ಹಿಂಡ ರಾಜರ ಗಂಡ, ಪುಂಡ ಪುರುಷರ ಗಂಡ, ಉತ್ತರ ದಿಕ್ಕಿಗೆ ಉರಿಯೇರಿ ಬಂದಿತ್ತು ನೋಡರನ್ನ. ಬಂಡರ ಊರಾಗ 7 ಮಂದಿ ದುರ್ಗ್ಯಾರು ಬಂದ ನಿಂತಿದಾರ ನೋಡರನ್ನ. ಹಾಲುಂಡ ಊರಾಗ ಹಗಲಿಗಳರು ಬರ್ತಾರ ನೋಡರನ್ನ. ಅಪ್ಪ ಅಮ್ಮನನ್ನು ಮರೆತು ಕೃಷ್ಣ ಮುಳಗಡೆ ಸೇರುವ ಕತಿ ಕೇಳಿರನ್ನ. ಭಕ್ತಿಯ ಸಾಗರ ಬಬಲಾದಿ ಕ್ಷೇತ್ರ ಶಿವನ ಅವತಾರ ಸದಾ ಶಿವ ಮುತ್ಯ ಚಂದಗೇರಿ ದೇವಿ ಮಠವೇ ಮುಕ್ತಿಯ ಮಯರ. ಬಬಲಾದಿ ಕ್ಷೇತ್ರ ಭಕ್ತಿಯ ಸಾಗರ ಬಬಲಾದಿ ಕ್ಷೇತ್ರ ಪರಶಿವನ ಅವತಾರ ಸದಾಶಿವ ಮುತ್ಯಾರ ಪರದೇವಿ ಮಠವೇ ಜಯ ಮೇರ ಭಕ್ತಿಯ ಸಾಗರ ಕ್ಷೇತ್ರ. ರಾಮ ಕುಂಡುಡು ಹನುಮಂತನ್ನ ಭವಿಷ್ಯ ಹೇಳತೀನಿ ಕೇಳರಿ ಬಾಬು, ಕಲಿ ಕಾಲದೊಳಗ ಬಲ ಐತಿ ನಿನ್ನ ಭವಿಷ್ಯ ತಿಳಿದೈತಿ ನನಗ. ಟ್ಯೂ two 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 two.
ಅಲ್ರಿ ಅಜ್ಜಾರ,
ಜೈ ಶ್ರೀರಾಮ್.
ಏನೇನ್ ನಡತ್ರಿ ಅಜ್ಜಾರ ಕಾಲಾಜ್ನಿ?
ರಾಮನ ಅವತಾರ, ಅಯೋಧ್ಯೆ ರಾಮನ ಅವತಾರ, ಅಯೋಧ್ಯೆ ರಾಮನ ಅವತಾರ. ಭವಿಷ್ಯ ಹೇಳ್ತೀನಿ ಕೇಳು.
ಏನ್ ನೋಡ್ರಿ, ನಾವ ಬಂದ ಯಂತ್ರ ಗುದ್ದಾಡತ್ತು ಏನ ಒಂದು ಸುದ್ದ ಆಗವತ್ತ ಯಾವಾರ ಗುದ್ದಾಟ ಭಾಳ ಹಡ್ದೈತಪ್ಪ.
ಕೈ ಮುಂದೆ ಮಾಡು
ತೋರಿ.
ಕಾಂಚನಮ್ಮ ಕಾರ್ಯಸಿದ್ಧಿ ರೊಕ್ಕ ಕೊಡು 50 ರೂಪಾಯಿ.
ಇವ್ ಮಗ 50 ಕ್ವಾಟ್ರ್ ಅರ್ಧ ಆಗೈತೆ ಅನ್ನೋ ಮನುಷ್ಯ ಇವ. ಅರ್ಧ ಯಾವಸ್ತ ಆಕೈತಿ ಅವಂಗ.
ಸುದ್ದ ಆಗ್ತೈತಿ ಬಾಳೆ.
ಹಾ ಗಪ್ರಿ ಅಜ್ಜಾರ್ ನೋಡ್ರಿ.
ಕೊಡು 100. ಜೈ ಶ್ರೀರಾಮ್.
ನೋಡ್ರಿ ಅಟ್ ಏನಾನ ಭಾಳ ಗುದ್ದಾಟ ಹಿಡ್ದೈತ್ರಿ ನಮ್ಮದು.
ಕೈ ಮುಂದೆ ಮಾಡು. ಬಂದ ಬಳಗದ ಕೊರತೆ ಐತಿ, ತಂದೆ ಮಕ್ಕಳಿಗೆ ತಾಳಲ್ಲಂಗ ಆಗೈತಿ, ಅಕ್ಕಪಕ್ಕದ ನೋಡಿ ನೋಗಾಗ ಆಗೈತಿ. ಮಗಡ ಸ್ವಚ್ಛ ಮಾತಿನಿಂದ ಬೀಚ್ ಹೇಳ್ತಾನ ಸಣ್ಣ ಕಂಠ ಬದ.
ಏನ್ರಿ ಅಜ್ಜಾರ ಅದ್ ಕಂಟಕ?
ಶೀತನ ಸುದ್ದಿ ನಾಡಿಗೆ ಗೊತ್ತೈತಿ, ಕಲಿ ಕಾಲದೊಳಗ ದ್ರೌಪದಿ ಮಾನವಂಗಾಗಿ ಸಂತೆ ಒಳಗ ಅಂತೆ ಕಟ್ಟಿದ್ರು ಪಂಚಾಮೃತ ಊರು ಸಿಗತೈತಿ.
ಹೌದ್.
ಜೈ ಶ್ರೀರಾಮ್. ಭವಿಷ್ಯ ಹೇಳ್ತೇನೆ ಸಾವ್ಕಾರ, ಭವಿಷ್ಯದ ಮಾತೊಂದೈತಿ, ಬದುಕಿನ ಮಾತೊಂದೈತಿ. ಭವಿಷ್ಯ ಹೇಳ್ತೀನಿ, ಊರಾಗ ನಾಲ್ಕು ಮಂದ್ಯಾಗ ಶಾಣೆ ಆಗ್ಬೇಕು, ಸಾವ್ಕಾರ ಆಗ್ಬೇಕು, ಹೌದು ಅನಿಸ್ಬೇಕಂತ ಭಾಳ ವಿಚಾರ ಮಾಡತಿ ಸಾವ್ಕಾರ. ಅದು ಹೊಂಡವಲ್ದಾಗೈತಿ.
ಅದ ಗುದ್ದಾಟ ಐತ್ರಿ ಅಜ್ಜಾರ.
ಅದು ಯಾಕೆ ಹೊಂಡವಲ್ದಾಗೈತಿ ಅಂದ್ರೆ ಸ್ವಲ್ಪ ಅಡ್ಡಗಾಲ ಹೊಂಟದ ಸಾವ್ಕಾರ.
ಅದ್ನ ಸೋತ್ ಮಾರಲ್ಲ ಮತ್ ನೀವು.
ನೋಡಾಕ್ ನೋಡ ಸಾವ್ಕಾರ ಭಾರಿ ಶ್ರೀಮಂತ ಕಾಣ್ತೈತಿ. ಹೊರಗೆ ನೋಡಿದ್ರೆ ಹೊರಗ್ ಕೈಯಾಗ ಕತ್ರೈತಿ, ಕಾಲಾಗ ಚಕ್ರೈತಿ, ಹೊರಗೆ ನೋಡಿದ್ರೆ ಬರ್ರ ಬುಷ್ ಐತಿ. ನಿನ್ನ ಕೈಯಾಗ 1 ರೂಪಾಯಿ ನಿಂದ್ರಂಗಿಲ್ಲ ಸಾವ್ಕಾರ. ಮಾಡಿಸಿದ್ದ ತೆಗಿಬೇಕಾದ್ರೆ ಸ್ವಲ್ಪ ರೊಕ್ಕ ಖರ್ಚಾಕೈತಿ.
ರೊಕ್ಕ ರೀ ಅಜ್ಜಾರ ಎಷ್ಟು ಖರ್ಚು ಹಾಕಿರ್ಬೇಕು ಅದಕ್ಕ?
ರೊಕ್ಕ ಗಿಕ್ಕ ಏನು ಕೊಡಬೇಡ, ನಿನ್ನ ಕೆಲಸ ಸುದ್ದ ಆಯ್ತಂದ್ರೆ ನನಗೊಂದು ಅರ್ಧ ತೊಲಿ ಬಂಗಾರ ಕೊಟ್ಬಿಡು.
ಅರ್ಧ ತಲಿ ಹಾಕೋ ಯಪ್ಪ, ಒಂದು ತಲಿನ ತಂದು ಹಾಕ ನಿನಗ.
ಆಯ್ತು ಸಾವ್ಕಾರ, ಆಯ್ತು ಸಾವ್ಕಾರ, ಕೈ ಮುಂದೆ ಮಾಡು. ಈ ಕಡೆ ಬಾರ್ಲೆ ಮಗಣ, ಕೈ ಮುಂದೆ ಮಾಡು. ನನಗೆ ಬೇಕಾಗಿದ್ದು ಸಾಮಾನು ನೋಡು ಸಾವ್ಕಾರ. 101 ಲಿಂಬೆಕಾಯಿ, 3 ಮುಸುಕಿನ ತೆಂಗಿನಕಾಯಿ, 7 ಕಿಲೋ ಒಳ್ಳೆಣ್ಣೆ, 7 ಕಿಲೋ ರಂಗೋಲಿ ತಂದು ಕೊಡು. ಮುಂದೆ ಬರೋ ಅಮಾವಾಸ್ಯೆ ತನ್ನ ಸ್ಮಶಾನದಾಗ ಹೋಗಿ 7 ದಿಕ್ಕಿಗೆ ರಂಗೋಲಿ ಹಾಕಿ 3 ಮುಸುಕಿನಕಾಯಿ ಒಳ್ಳೆಣ್ಣೆ ಸುಟ್ಟು ನನ್ನ ಟೇಕ್ ಒಂದು ಸಾಲಿಗ್ರಹ ಹಾಳೈತೆ, ಅದನ್ನ ಹಾಕಿ ತಾಯ್ತ ಮಾಡಿ ಕೊಡ್ತೇನೆ. ಒಯ್ದು ಮಣಿ ಜಂತಿಗೆ ಕಟ್ಟು,
ಏ ಆಯ್ತಪ್ಪ ಕಟ್ತಾನ ತಂದೆ.
ಒಯ್ದು ಮಣಿ ಜಂತಿಗೆ ಕಟ್ಟು. ಮುಡ್ಸೆಟ್ ಗಿಡ್ಸೆಟ್ ಆಗಂಗಿಲ್ಲ. ಎಲ್ಲಿ ಬೇಕಾದಲ್ಲಿ ಹೋಗು, ಸತ್ತಲ್ಲಿ ಹೋಗು, ಕೆಟ್ಟಲ್ಲಿ ಹೋಗು, ಎಲ್ಲಿ ಬೇಕಾದಲ್ಲಿ ಹೋಗು. ಆದ್ರ ಸಾವ್ಕಾರ ಶ್ರಾವಣದಾಗ ಕರಿ ಬಿಟ್ಟಿ ತೊಡಬೇಡ, ಕರಿ ದಾರ ಕಟ್ಟಬೇಡ, ಒಂದು ತಿಂಗಳು ಚಪ್ಪಲ್ ಬಿಡು. ಬೇಸ್ತಾರ್ದ ಒಂದೆರಡು ಜನ ಬಾಳೆಹಣ್ಣು ತಿನ್ನಿಸು ಆಕಳಿ.
ಏ ತಿನ್ನಿಸ್ತೇನ್ರಿ ಅಜ್ಜಾರ, ತಿನ್ನಿಸ್ತಾನ.
ಇನ್ನೊಂದು ಜರ ಹೊಂಟದ ಸಾವ್ಕಾರ, ನಿನ್ನ ಜೀವನದಾಗ 3 ಕುತ್ತದಾವ.
ಹೇಳ್ರಲ್ಲ ಅವನಟ.
18 ವರ್ಷಕ್ಕೊಂದು, 29 ವರ್ಷಕ್ಕೊಂದು, ಇನ್ನು ಬರೋದು 34 ವರ್ಷಕ್ಕೊಂದು ಕುತ್ತೈತಿ ಸಾವ್ಕಾರ. ಆರು 2 ಕುತ್ತು ಪಾರಾಗಿ ಹೋಗ್ಯಾವ ಸಾವ್ಕಾರ, ಇನ್ನೊಂದು ಕುತ್ತು ಉಳ್ದದ. ಅಮಾಸಿ ದಿನ ಗಿಡ ಏರಬೇಡ, ಹುಣ್ಣಿಮೆ ದಿನ ಬಾವ್ಯಾಗ ಇಳಿಬೇಡ, ರವಿವಾರ ದಿನ ಸತ್ತಾಗ ಹಲಿಗೆ ಬಾರಿಸ್ಬೇಡ.
ಅಯ್ಯೋ ಕೊಂದ ಹೋಗುದಿ ಆಯ್ತಾರ ದಿನ ಹಲಿಗೆ ಬಾರ್ಸಕಂದ್ರ ಅಜ್ಜಾರ ನಮ್ಮ ಜೀವನಾನ ಅದ್ರ ಮೇಲೆ ನಡ್ದೈತ್ರಿ, ಬಾರ್ಸೋದ್ರ ಮ್ಯಾಲ.
ನಿನ್ನ ಭವಿಷ್ಯ ಹಂಗಂಟದಪ್ಪ. ಭವಿಷ್ಯ ಬಂದದ್ದು ಹೇಳ್ಬೇಕಾಯ್ತ. 40 ದಿವಸ 40 ಅಮಾಸಿನ ಬತ್ತಲೇ ಕೂತ್ ಕಲ್ತಿದ್ವು.
ಹೌದ್ರಿ ಅಜ್ಜಾರ.
ಇನ್ನೊಂದು ಜರ ಆಯ್ತು ಸಾವ್ಕಾರ, ನೀನು ಬುಟ್ಟ್ಯಾಗ ಒಂದು ಹೂ ಬಿದ್ದೈತಿ.
ಆ ಹೂವಿನ ಸಂಬಂಧ ಇಟ್ಟೆಲ್ಲ ಗುದ್ದಾಟ ಬರ್ತದ್ರಿ ಅಜ್ಜಾರ.
ಹೂ ಅಂದ್ರೆ ಹೂ ಅಲ್ಲ ಸಾವ್ಕಾರ, ನೀವು ಹೂ ಅಂದ್ರೆ ಒಂದು ಹುಡುಗಿ, ಹುಡುಗಿ ಗಂಟೆ ಬಂದೈತಿ. ಹೋಗುವಾಗ ಎದಕ್ಕತಿ, ಬರುವಾಗ ಬಲಕ್ಕತಿ. ತಾಯಿ ತಂದೆ ಮಾಡಿದ ಸುದ್ದಾಗಿ ಉಳಿತೈತಿ. ನೀ ಮಾಡಿದ್ದು ಹೊರಗಿಂದ ಹೊರಗ ಬರ್ರ ಬುಷ್ ಅಂತೈತಿ. ಹುಡುಗಿಗೆ ನಂಬಬೇಡ ಸಾವ್ಕಾರ, ಹುಡುಗಿಗೆ ನಂಬಬೇಡ, ಬಿದರ ಬಡಿಗಿದಾವ.
ಅಜ್ಜಾರ ಬಡಿಗೆ ತಗೊಂಡ್ ಏನ್ ಹಣೆ ಬಡ್ಕೊಲಿ ಆ ತಂದೆ, ಅದನ್ನ ಸುತ್ತ ಮಾತು ಹೇಳ.
ಇನ್ನೊಂದು ಜರ ಹೊಂಟದ ಸಾವ್ಕಾರ, ನಿಮ್ಮ ಮನ್ಯಾಗ ಒಂದು ಸಣ್ಣ ಕಂಟ ಹೊಂಟೈತಿ.
ಹೇಳ್ರಿ. ಏನ್ರ ಅಜ್ಜಾರ ಅದನ್ನ ಪರಿಹಾರ ಮಾಡ್ರಿ.
ಪೂರ್ವ ದಿಕ್ಕಿ ಒಲೆ ಹಾಕಬೇಡನು, ಪಶ್ಚಿಮ ದಿಕ್ಕಿ ತಲೆ ಹಾಕಿ ಮಕ್ಕೋಬೇಡನು, ಸುದ್ದ ಆಗ್ತೈತಿ ಸಾವ್ಕಾರ.
ಹಾ ರೀ.
ನಿಮ್ಮ ಮನಿ ಒಳಗ ಒಂದು ಹೆಣ್ಣು ದೇವ್ರ ಕಾಟೈತಿ. ನಿಮ್ಮ ಮನಿ ಬಲಿಕಿನ ಬಾಜು 7 ಮುಖದ ಕರಿಯಾಮ ಅದಾವ. 7 ಮುಖದ ಕರಿಯಾಮಗ 7 ಅಮಾಸಿ 7 ತೆಂಗಿನ ಕಬಡ್ಡಿ ಬರೋಬ್ಬರಿ ಆಕೈತಿ. ಗುರು ಅದಾನ, ಗುರುವಿನ ಬಲ ಬಲ ಐತಿ. ಜೈ ಶ್ರೀರಾಮ್. ರಾಮ ಕುಂಡುಡು ಹನುಮಂತನ್ನ ಭವಿಷ್ಯ ಹೇಳತೀನಿ ಕೇಳರಿ ಬಾ. ಕಲಿಕಾಲದೊಳಗ ಬಲ ಐತಿ, ನಿನ್ನ ಭವಿಷ್ಯ ತಿಳಿದೈತಿ ನನಗೂ. ನನ್ನ ಭವಿಷ್ಯ ಹೇಳತೀನಿ ಕೇಳರಿ ಬಾಬು.
ಜೈ ಶ್ರೀರಾಮ.
ಇಂಥ ಹುಡುಗರ
ನಿಂದೇನಪ್ಪ, ನಿಂದಟ್ ಕೈ ಮುಂದೆ ಮಾಡ.
ಇಂಥ ಅಜ್ಜಾರ ಬಂದು ಈ ವರ್ಷ ನಮಗ್ ಮಳಿ ಆಗದಂಗ ಐತಿ, ರೋಣಿ ಮಳಿಗ್ ಬಿತ್ತದು. ಇಂಥ ಅಜ್ಜಗಳು ಹುಟ್ಟಿದ ಮ್ಯಾಲ ಮಳಿನೂ ಇಲ್ಲ ಏನೂ ಇಲ್ಲ. ಮತ್ತೆ ಇವ್ ನಂದು ಹೇಳ್ತಾನಂತ, ನಂದು ಹೇಳ್ತಿ ಹಂಗಾರ ಹೇಳಪ್ಪ ನೋಡೋಣ ಅಜ್ಜ.
ಹರಿಯ ಸುಮ್ಮ ಒಣ ಗಾಳಿ ಬಿಸಾಯ್ತು.
ರೊಕ್ಕ ಕೊಡು ಒಂದ್ 10 ರೂಪಾಯಿ.
ಚಿಲ್ಲರ್ ಇಲ್ಲ ತೋ ಹಿಂಗೆ.
ಕಾಂಚನಮ ಕಾರ್ಯಶುದ್ಧಿ ಕೊಡು 10 ರೂಪಾಯಿ.
ದಕ್ಷಿಣ ಬೀಳ್ಬೇಕಲ್ಲ
ಜೈ ಶ್ರೀರಾಮ್. ಮಂಡಗೈರಿ ಎಲ್ಲ ಮಂಡಾಗತ್ತ, ಸುದ್ದ ಆಗದಲ್ಲ. ಕೈ ಮುಂದ್ ಮಾಡು. ಹಸನಿ ಮಳೆಯಿಂದ ಆರಾಮಾಗಿ ರೋಣಿ ಮಿರಗ ಉಡಿ ಕಟ್ಟಿಸ್ತಾ ಮುಂಗಾರಿ ಮುಂದೆ ಅದೇ ತನಬಾಡ್ರಿ ಮಕ್ಕಳ. ಬಿತ್ತು ಬೀಜ ಇಡಬಾಡ್ರಿ, ಹಸಿ ಇಲ್ಲ ಅಂತ ಬಿಡಬಾಡ್ರಿ, ಸಟ್ನ ಮುಂದೆ ಹೆಜ್ಜೆ ಇಡ್ರಿ.
ಅಜ್ಜಾರ. ಮಿರ್ಗಾಮಳಿ ಹಂಗೈತ್ ನೋಡ್ರಿ.
ರೋಣಿ ಮಿರಗ ಹಸನಿ ಅಸ್ತವ್ಯಸ್ತ ಆಗಿ ಆರನೇ ಬೆಳೆ ಮೂರನೇ ಬೆಳೆ ಮೂರು ಸುಂಟ್ರ ಗಾಳಿ ಆರನೇ ಅಣಕಲ್ಲ ಹಿಂಗಾರು ಹಿಂದ ಅದೇ ತನಬಾಡ್ರಿ ಮಕ್ಕಳ, ಸಟ್ನ ಮುಂದೆ ಹೆಜ್ಜೆ ಇಡ್ರಿ.
ಅಲ್ರಿ ಮತ್ತ ಗೊಂಜಾಳಕ್ಕ ಈ ಕಬ್ಬಿಗೆ ಹತ್ತಿಗೆ ಹುಳ ಒಂದು ಓಡಾಡ್ತಿರ್ತಾವಲ್ಲ ಕಿಡಿ ಹಂಗ, ಅವ್ ಏನಾರ ಮತ್ ತೊಂದ್ರೆ ಐತೇನ್ರಿ ಮತ್ತ?
ಕಾರುಣಿ ಮುಂದೆ ಕಾಮಾನ ಬಿಲ್ ಮೂಡಿ ನಿಮ್ಮಂತ ಸುಳ್ಳೂರ್ ಕಳ್ಳರಂತ ಕೋರಿ ಹುಳ ಹುಟ್ಟೆ ಮೆಳಕೆ ಕಡಿತಾವ ಮಕ್ಕಳ್ರ.
ಏನ್ಲಿ ಗಿರಿ ಎಲ್ಲ ನಮ್ಮನ್ನ ತಳಗ ಹಾಕೊಂಡ್ ಬೀಳತಾನಲ್ಲ.
ಹೌದು ಹೌದು.
ಅಲ್ಲ
ಹದ್ದ ಹಾವಿಗೆ ಮೂಲ, ಮದ್ದ ಮಸನಕ್ಕೆ ಮೂಲ, ಕಡ್ಡಿ ಕಣ್ಣಿಗೆ ಮೂಲ, ಬೀಜ ಬೆನ್ನಕ ಮೂಲ, ಸೆರೆ ಸೆರ್ರಕ ಮೂಲವೇ ಸರ್ವಜ್ಞ. ಹೌದು ಹೌದು.
ಹೌದು, ಎಲ್ಲಾ ಕರೆನ ಹೇಳ್ತಾನಲ್ಲಿ ಗಿರಿಯವ.
ಆ ಪಾದ ಹಿಡಿಯುತ್ತ
ಇವ ಪಕ್ಕ ಅಜ್ಜಾಗ ಹುಟ್ಟಿದಾನೆ ಇವ, ನಮ್ಮ ಮುಗುಳ್ಕೋಡ ಮುತ್ಯ ಅಜ್ಜಾಗ ಅವ.
ಪಾದ ಹಿಡಿಯುತ್ತನಂದು ಕದ ಹಿಡಿಯಲು ಬೇಡ, ಕದದೊಳಗಾಯ್ತಿ ಮಿಡಿ ನಾಗರ ಅವ ಅಬ್ಬರಿಸಿ ಹಿಡಿದರೆ ಕಡಿತೈತಿ ನಿಮ್ಮನ್ನ ಕಡಿತೈತಿ.
ಅದನ್ನ ಒಲಿಬೇಕಾದ್ರೆ ಹೆಂಗ ಹೇರ್ಲ
ಮುತ್ತಿನ ಮರಕ್ಕೊಂದು ಸುತ್ತು ಬಂಗಾರ ಬಡಿಸಿ ಅದಕ್ಕೆ ರೇಷ್ಮಿ ಸೀರೆಯನ್ನು ಉಡಿಸಿ ಮೂಲೆ ಮೂಲೆಗೊಂದು ಸಾವಿರದ ನೋಟನ್ನು ತೊಡಿಸಿ ಮುರುಗೇಶಿ ಮನೆಯೊಳಗ ಅದನ್ನು ಹೊಗಸಿ ಒಂದೇ ಕಾಲಲ್ಲಿ ಜಪಿಸಿದರೆ ಆ ಕರ್ಪೂರದ ಗೊಂಬೆ ರಂಬೆ.
ಅಲ್ಲಿ ಹರಿಯ, ಈ ಸ್ವಾಮಿ ಎಲ್ಲ ಕರೆನ ಹೇಳಿದ.
ಆ ಗಿರಿ
ಆ ಬಂಗಾರದ ಬೆಳ್ಳಿ ರೊಕ್ಕ ರೂಪಾಯಿ ನಾವು ಆ ತಂಬಾಕು ಕೊರಿಯಾಗಿ ಅಡ್ಯಾಡು ಮಂದಿ.
ಅದಂತೂ ಪಕ್ಕ ಹೌದಾ.
ಮತ್ತ ಅದನ್ನ ಹೊಲಿಸ್ಕೋಬೇಕಂದ್ರೆ ಇದು ಮತ್ತೆ ರೊಕ್ಕ ರೂಪಾಯಿ ನಮೇನು ಆಗದ್ ಮಾತು ಸಾಕೋರದ.
ಆಗದ್ ಮತ್ ಒಂಟಿಗಲ್ಲೇ ಮ್ಯಾರ ನೀ ನಿಲ್ಬೇಕಂತ ಇವ್ ಬಾಳ್ ಬಾಳ್ ಹೇಳಿದ ಬಿಡ.
ಹೊಗ್ಗೋ ಮರಾಯನ ಹರಿಯ ಅದ ಕೂಡಲೇ ಐತೆ ಚಡ್ಡಿ ಹಾಕೊಳತ್ ಮುಂದೆ ನಿಂದ್ರು ಮಗ ಅಲ್ಲ. ಇನ್ನು ಮತ್ತೆ ಇವನ್ ತಪಾಸಕ್ಕೆ ಒಂದು ತಿಂಗಳು ನಿಂದಿರ್ಬೇಕತ್ನ.
ಕರೆಕ್ಟ್ ಕರೆಕ್ಟ್.
ಇದೇನು ಕೆಲಸ ಆಗಲ್ಲ ಸಾಹೇಬ. ಇನ್ನು ಇದನ್ನೇ ತರ್ಸೂರ್ ಬ್ಯಾಂಕ ತುಡು ಮಾಡ್ನು.
ATM ಚಾಲೋ ಐತಿಲ್ಲ ನೋಡ್ಕೊಂಬರು ನನಗ ಹೋಗ್ಯ.
ATM ಯಾಕೆ ಬಿಡ್ಲೆ ಕಿರಿನ ಮುರಿನೇಕಿನ.
ರಾಮ ಕುಂಡುಳು ಹನುಮಂತನ್ನ ಬಹುಶಃ ಹೇಳ್ತೀನಿ ಕೇಳರಿ ಬಾ, ಕಲಿಕಾಲದೊಳಗ ಬಲ ಐತೀನಿ ಅಂದು ನಿನ್ನ ಭವಿಷ್ಯ ತಿಳಿದೈತಿ ನಾನು. ಟೋ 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 ಟೋ.